N C I B Times ಮೀಡಿಯಾಗೆ ಸ್ವಾಗತ. R C B K K R ಪಂದ್ಯ ರದ್ದಾಗುವಂತಹ ಸಾಧ್ಯತೆ ಇದೆ. ಹೌದು, ಅರ್ಧಕ್ಕೆ ರದ್ದಾಗಿದ್ದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಮೇ ಹದಿನೇಳರಿಂದ ಮುಂದುವರಿತಾ ಇದೆ. ಹೊಸ ವೇಳಾಪಟ್ಟಿಯ ಪ್ರಕಾರ ಮೊದಲ ಪಂದ್ಯ ಆರ್ಸಿಬಿ ಹಾಗೂ ಕೆಕೆಆರ್ ನಡುವೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇದೆ. ಆದರೆ ಅಂದು ಪಂದ್ಯ ರದ್ದಾಗುವಂತಹ ಸಾಧ್ಯತೆನೇ ಹೆಚ್ಚಾಗಿದೆ. ಹಾಗಿದ್ರೆ ಕಾರಣ ಏನು ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈವರೆಗೂ ಕೂಡ ಆಡಿರುವಂತಹ ಹನ್ನೊಂದು ಪಂದ್ಯದಲ್ಲಿ ಮೂರರಲ್ಲಿ ಸೋತು ಉಳಿದ ಎಂಟರಲ್ಲಿ ಗೆಲುವನ್ನ ಕಂಡಿದೆ. ಈ ಮೂಲಕ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದರೂ ಕೂಡ ಪ್ಲೇ ಆಫ್ ಅನ್ನ ಖಚಿತಪಡಿಸಿಕೊಳ್ಬೇಕು ಅಂತ ಹೇಳಿದ್ರೆ ಉಳಿದ ಮೂರರಲ್ಲಿ ಒಂದು ಪಂದ್ಯವನ್ನ ಉತ್ತಮ ರನ್ ರೇಟ್ ಮೂಲಕ ಗೆಲ್ಲಲೇಬೇಕು. ಇಲ್ಲದೇ ಇದ್ರೆ ಕಷ್ಟ ಆಗುತ್ತೆ. ಏಕೆಂದ್ರೆ ಕೆಳಗಿರುವಂತಹ ತಂಡಗಳಿಗೂ ಕೂಡ ಇನ್ನೂ ಎರಡು ಮೂರು ಪಂದ್ಯಗಳಿದೆ. ಮೇ ಹದಿನೇಳರಂದು ಆರ್ ಸಿ ಬಿಯು ಕೆಕೆಆರ್ ವಿರುದ್ಧ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೆಣಸಾಡ್ತಾ ಇದ್ದು, ಈ ವೇಳೆ ಪಂದ್ಯಕ್ಕೆ ಮಳೆರಾಯನ ಅಡ್ಡಿಯಾಗುವಂತಹ ಆತಂಕ ಎದುರಾಗಿದೆ. ಅಂಡಮಾನ್ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಚಂಡಮಾರುತ ಸೃಷ್ಟಿ ಹಿನ್ನೆಲೆಯಲ್ಲಿ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆಯಲ್ಲಿ ಭಾರಿ ಮಳೆಯಾಗಲಿದೆ ಅಂತ ಹೇಳಿ ಹವಾಮಾನ ಇಲಾಖೆ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದೆ. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿ ಸಂಜೆ ಆಗ್ತಿದ್ದ ಹಾಗೆ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಹಾಗೆ ಮುಂದಿನ ಹಲವು ದಿನಗಳ ಕಾಲ ನಗರದಲ್ಲಿ ಇದೇ ವಾತಾವರಣ ಇರುತ್ತೆ ಅನ್ನುವಂಥ ಮುನ್ಸೂಚನೆ ಕೂಡ ಇದೆ. ಅದರಲ್ಲೂ ಕೂಡ ಒಂದ್ ವೇಳೆ ಮೇ ಹದಿನೇಳರಂದು ಧಾರಾಕಾರ ಮಳೆ ಸುರಿದ್ರೆ ಆರ್ ಸಿ ಬಿ ಹಾಗೂ ಕೋಲ್ಕತ್ತಾದ ನಡುವಿನ ಪಂದ್ಯ ರದ್ದಾಗುವಂತಹ ಸಾಧ್ಯತೆ ಇದೆ. ಸಾಧಾರಣ ಮಳೆ ಬಂದು ನಿಂತರೆ ಓವರ್ಗಳನ್ನ ಕಡಿತ ಮಾಡಲಾಗತ್ತೆ. ಹೀಗಾದ್ರೆ ಚೇಸಿಂಗ್ ಮಾಡುವಂತ ತಂಡಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ. ಈಗಾಗಲೇ ಏಪ್ರಿಲ್ ಹದಿನೆಂಟರಂದು ಬೆಂಗಳೂರಿನಲ್ಲಿ ಭಾರಿ ಮಳೆಯ ಹಿನ್ನೆಲೆಯಲ್ಲಿ ತವರು ಮೈದಾನ ಚಿನ್ನಸ್ವಾಮಿಯಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದಂಥ ಆರ್ ಸಿ ಬಿಗೆ ತುಂಬಾನೇ ಅಡೆತಡೆ ಆಯಿತು. ಆದರೆ ನಂತರ ಪಿಚ್ ತೇವಾಂಶವೆಲ್ಲ ಮಾಯವಾದ ಕಾರಣ ಪಂಜಾಬ್ ಬ್ಯಾಟಿಂಗ್ ತುಂಬಾನೇ ಅನುಕೂಲಕರ ಆಗಿತ್ತು. ಆರ್ ಸಿ ಬಿ ವಿರುದ್ಧ ಸುಲಭವಾಗಿ ಗೆಲುವು ಸಾಧಿಸೋದಕ್ಕೆ ಅನುಕೂಲ ಕೂಡ ಆಗಿತ್ತು. ಇನ್ನು ಸಾಮಾನ್ಯವಾಗಿ ಈ ಕ್ರೀಡಾಂಗಣದಲ್ಲಿ ಚೇಸ್ ಮಾಡುವಂತಹ ತಂಡಗಳು ಗೆದ್ದಿರುವಂತಹ ಉದಾಹರಣೆಗಳೇ ಜಾಸ್ತಿ. ಆದ್ರಿಂದ ಟಾಸ್ ಗೆದ್ದ ತಂಡಗಳು ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಳ್ತಾರೆ. ಹಾಗೆ ನೋಡಿದ್ರೆ ಈ ಬಾರಿ ಆರ್ ಸಿ ಬಿ ಇದೇ ಹೋಮ್ ಗ್ರೌಂಡ್ನಲ್ಲಿ ಇದುವರೆಗೂ ಕೂಡ ಆಡಿದ ನಾಲ್ಕು ಪಂದ್ಯಗಳಲ್ಲೂ ಕೂಡ ಒಂದು ಬಾರಿಯೂ ಟಾಸ್ ಕೂಡ ಗೆದ್ದಿಲ್ಲ. ಮತ್ತೊಂದೆಡೆಯಲ್ಲಿ ಮೂರು ಪಂದ್ಯದಲ್ಲಿ ಸೋತು ಒಂದರಲ್ಲಿ ಗೆದ್ದಿರುವಂಥದ್ದು. ಒಂದು ವೇಳೆ ಬೆಂಗಳೂರಿನಲ್ಲಿ ಏನಾದರೂ ಮಳೆ ಆಯಿತು ಅನ್ನುವಂಥದ್ದಾದ್ರೆ ನಡೆಯುವಂತಹ ಮೊದಲ ಪಂದ್ಯ, ಅಂದ್ರೆ ರದ್ದಾದ ನಂತರ ನಡೀತಾ ಇರುವಂತಹ ಮೊದಲ ಕೆ ಕೆ ಆರ್ ಹಾಗೂ ಆರ್ ಸಿ ಬಿ ನಡುವಿನ ಪಂದ್ಯ ರದ್ದಾಗುವಂತಹ ಸಾಧ್ಯತೆಯೇ ಹೆಚ್ಚಾಗಿದೆ. ನೀವು ಕೂಡ ಆರ್ ಸಿ ಬಿ ಅಭಿಮಾನಿ ಆಗಿದ್ರೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.